ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರು ಇರಲೇಬೇಕು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ಕಾರ. Thank you Nitish, thank you.
ಹೇಗಿದ್ದೀರಾ sir?
First class ಆಗಿದ್ದೇನೆ. ಬಟ್ ಈಗ ತಗೊಂಡ ಸಬ್ಜೆಕ್ಟ್, ಅದನ್ನು ಕತೆ ಹೇಳೋದು ಹೇಗೆ, ಆ ಸೀಕ್ವೆನ್ಸ್ ಹೇಳೋದು ಹೇಗೆ, ಇದರ ಬಗ್ಗೆ ಸ್ವಲ್ಪ ಗೊಂದಲ ಇದೆ ಮತ್ತು ಮುಜುಗರ ಇದೆ.
ಮುಜುಗರ ಇದೆಯಾ?
ಎಸ್, ಸಿನಿಮಾ ಯಾವುದು?
ಮುಜುಗರ ಇರುವಂಥ ಸಿನಿಮಾ ಇವಾಗ ಯಾವುದು ಸರ್ ಡಿಸೆಕ್ಟ್ ಮಾಡ್ತಿರೋದು?
ಅನುಭವ, ಕಾಶಿನಾಥ್ ಅವರ ಅನುಭವ.
ಅನುಭವ, ಕಾಶಿನಾಥ್ ಅನುಭವ ಇವತ್ತು ಡಿಸೆಕ್ಟ್ ಮಾಡಕ್ಕೆ ಹೊರಟಿರುವಂಥ ಸಿನಿಮಾ. ಚಿತ್ರ ತೆರೆ ಕಂಡ ವರ್ಷ ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಲಾಂಛನ ಶ್ರೀ ಗಾಯತ್ರಿ ಪ್ರೊಡಕ್ಷನ್ಸ್, ನಿರ್ಮಾಪಕರು G Satyanarayana, G Kashinath, G Dattatreya, G Doddaiah, G Umapathi. ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಕಾಶಿನಾಥ್, ಸಹಾಯಕ ನಿರ್ದೇಶನ ಸುನಿಲ್ ಕುಮಾರ್ ದೇಸಾಯಿ ಹಾಗೂ ವಿ ಮನೋಹರ್, ಗೀತೆಗಳು ವಿ ಮನೋಹರ್, ಛಾಯಾಗ್ರಹಣ ಸುಂದರನಾಥ ಸುವರ್ಣ, ಸಂಗೀತ ಎಲ್ ವೈದ್ಯನಾಥನ್, ಸಂಕಲನ ಎ ಸುಬ್ರಹ್ಮಣ್ಯಂ. ಚಿತ್ರದ ತಾರಾಗಣದಲ್ಲಿ ಕಾಶಿನಾಥ್, ಅಭಿನಯ, ಉಮಾಶ್ರೀ, ಶಂಖನಾದ ಅರವಿಂದ್, ಕಾಮಿನಿ ಧರನ್, ಶಿವರಾಜ್, ಶಿವಕುಮಾರ್ ಮುಂತಾದವರು. ಡಾಕ್ಟ್ರೇ, ಇದೇನಿದು G G G G G
ಅದಕ್ಕೆ ಕೌಟುಂಬಿಕ ಚಿತ್ರ ಅಂತ ಹೇಳಿದ್ದೆ ನಾನು. ಬಟ್ ಕುಟುಂಬ ನೋಡುವಾಗ ತುಂಬ ಜಾಗೃತಿಯಾಗಿರ್ಬೇಕಾದ ಸಿನಿಮಾ ಕೂಡ ಹೌದು.
ಕೌಟುಂಬಿಕ ಚಿತ್ರ
ಈಗ ಸಮಸ್ಯೆ ಏನಂದರೆ,
ಅಲ್ಲ ಡಾಕ್ಟ್ರೇ? ಆ ಸಮಸ್ಯೆ ನಂದೊಂದು ಸಮಸ್ಯೆ ಇದೆ.
ಹ್ಞೂ
ಈ ಸಿನಿಮಾ ನಿಜ ನಂಗೆ ನೋಡೋಕೆ ಎಲ್ಲೂ ಸಿಕ್ಕಿಲ್ಲ.
ಸಿಕ್ಕಿಲ್ಲ. ನಾನು ನಾವು ಆಯ್ಕೆ ಮಾಡ್ಕೊಂಡ್ವಿ, ಇದು ಈ ಸಿನಿಮಾದ ಬಗ್ಗೆ ನೆಕ್ಸ್ಟ್ ಮಾತಾಡೋಣ ಅಂತ. ನನಗೆ ಸಿನಿಮಾ ನೋಡೋ ಅವಕಾಶ ಇದೆಯಲ್ಲ, ಸಿನಿಮಾ ನೋಡಿದರೆ ಏನಾದರೂ ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ಬೋದು.
ಹೌದು ನಿಜ.
ಹುಡುಕ್ತೇನೆ ಹುಡುಕ್ತೇನೆ ಹುಡುಕ್ತೇನೆ, ಎಲ್ಲಿದೆ ಸಿನಿಮಾ? ಅನುಭವ ಸಿನಿಮಾನೇ ಇಲ್ಲ. ಒಂದು ಹಾಡು, ಒಂದು ಸೀಕ್ವೆನ್ಸ್, ಒಂದು ಯಾರೋ ಅದರ ಬಗ್ಗೆ ಮಾತಾಡಿರೋದು, ಇದೊಂದು ಬಿಟ್ಟರೆ ಸಿನಿಮಾ ಪೂರ್ತಿಯಾಗಿ ನೋಡಲಿಕ್ಕೆ ಆಗಿಲ್ಲ
ಅಂದರೆ ಅನುಭವನ ಅನುಭವಿಸೋಕ್ಕಾಗಲ್ಲ ಈಗ ನೋಡಿ,
ಆಗಿಲ್ಲ ಆಗಿಲ್ಲ ಆಗಿ ಆಗಿಲ್ಲ. ಈಗ ನಿಮಗಂತೂ ಸಾಧ್ಯ ಇಲ್ಲ, ನಿತೀಶಿಗೆ ಆಗಿಲ್ಲ ಅಲ್ವಾ?
ಖಂಡಿತ ಇಲ್ಲ ಸರ್.
ನಾನು
ಆ್ಯಕ್ಚುಲಿ ನಾನು ಯಾವುದೋ ಒಂದು ಆರ್ಟಿಕಲ್ ಓದ್ತಿದ್ದೆ ಹಿಂಗೆ, ಅದ್ರ ಬಗ್ಗೆನೇ ಬರ್ದಿದ್ದಾರೆ. ಮೂರು ನಾಲ್ಕು ತಿಂಗಳಿಂದ ಈ ಸಿನಿಮಾ ಇತ್ತಂತೆ ಯೂಟ್ಯೂಬಲ್ಲಿ, ಬಟ್ ಆಮೇಲೆ ಅದು ವೀಡಿಯೋ ತೆಗೆದುಬಿಟ್ಟಿದ್ದಾರೆ.
ಹಾಂ ಹಾಂ
ಅದು ಹೆಂಗೆ ಬ್ಲಾಕ್ ಐತೆ ಏನು ಕತೆನೋ ಗೊತ್ತಿಲ್ಲ, ಬಟ್ ವೀಡಿಯೋ ಇಲ್ಲ ಈಗ, ಎಲ್ಲೂ ನೋಡೋಕ್ಕೆ ಸಿಗಲ್ಲ.
ರೈಟ್,
ಸೊ ಈಗ ಅನುಭವನ ಕೇಳಿ ಅನುಭವಿಸ್ಬೇಕಷ್ಟೇ ನಾನು.
ಎಸ್, ಖಂಡಿತ. ಅಂದರೆ ನಾನು ಮತ್ತೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕಕ್ಕೆ ಹೋಗಬೇಕಾಗುತ್ತೆ.
ಎಂಬತ್ನಾಲ್ಕು ಆ ಅನುಭವ ಹೇಳಬೇಕು.
ಆಗ ಏನು ನೋಡಿದ್ದೇನೋ ಅದನ್ನು ಅಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಕೆಲವು ಕ್ಯಾರೆಕ್ಟರ್ಗಳನ್ನು ತಗೊಂಡು ನಾವು ಈ ಸಂಚಿಕೆಯನ್ನು ಮಾಡಬೇಕಾಗಿದೆ.
ನಿಜ. ಹೌದು
ಬಟ್ ಹಾಗೆ ಮಾಡಿದಾಗ ಸಂಚಿಕೆ ತುಂಬ ಅದ್ಭುತವಾಗಿ ಬರುತ್ತೆ, ಅದರಲ್ಲಿ ಅನುಮಾನ ಇಲ್ಲ.
ಹೌದು, ನಿಜ, ಖಂಡಿತ.
ಇದು ಅದ್ಭುತವಾಗಿ ಬರಲಿ ಅಂತೇಳಿ ನಾವು ಆಶಿಸ್ತಾ ಮುಂದುವರಿಸ್ಬೋದು.
ನಿಮ್ಮ ಅನುಭವ ಹಂಚ್ಕೊಳ್ಳಿ ಸರ್.
ಮೊದಲು ಕಥಾಸಾರವನ್ನು ಹೇಳಿಬಿಡ್ತೀನಿ, ಅದಕ್ಕೆ ನಾನು ಹೇಳೋದು ಬೇಡ, ಇಲ್ಲಿ ಅವರು ಯಾವುದು ಇತಿಹಾಸ ಪುಸ್ತಕದಲ್ಲಿ ಬರೆದಿರುವಂಥ ಒಂದು ಇದನ್ನು ನಾನು ಹೇಳ್ತೇನೆ.
ಹಾಂ, ಹೌದಾ? ಓ,
ಕಥಾಸಾರ: ಅವಿವಾಹಿತ ತರುಣ
ಹ್ಞೂ,
ಲೈಂಗಿಕತೆಯ ಬಗ್ಗೆ ಕುತೂಹಲದಿಂದ ಅನೇಕ ಪ್ರಯೋಗಗಳನ್ನು ಮಾಡಿ, ಏನು ಪ್ರಯೋಗ ಅಂತ ಕೇಳಬಾರ್ದು.
ಕೇಳಬಾರ್ದು, ನಿಷಿದ್ಧ.
ಮೊದಲ ರಾತ್ರಿ ಮುಗ್ಧ ಹೆಂಡತಿಯೊಂದಿಗೆ ಏನೂ ಸಾಧಿಸಲಾಗದ್ದೇ ತಡಬಡಿಸುವ ಹಾಸ್ಯ ಪ್ರಧಾನ ಕಥಾವಸ್ತುವಿನ ಚಿತ್ರ ಅನುಭವ. ಇದು ಸಿನಿಮಾ.
ಅಂದರೆ ಇದು ಕೌಟುಂಬಿಕ ಸಿನಿಮಾ.
ಅದೆಲ್ಲ ಕೌಟುಂಬಿಕ ಕೌಟುಂಬಿಕ ಸಿನಿಮಾ ಅಂತ ಹೇಳಿದ್ದು ನಾನು ಬೇರೆ ಕಾರಣಕ್ಕಾಗಿ, ಯಾಕಂದರೆ ಪ್ರೊಡ್ಯೂ ಪ್ರೊಡ್ಯೂಸರ್ ಯಾರು?
ಓಕೆ,
ಜಿ ಸತ್ಯನಾರಾಯಣ, ಆಮೇಲೆ ಜಿ ಕಾಶಿನಾಥ, ಇದೇ ಕಾಶಿನಾಥ್, ಜಿ ದತ್ತಾತ್ರೇಯ, ಜಿ ದೊಡ್ಡಯ್ಯ, ಜಿ ಉಮಾಪತಿ.
ಹೌದು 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 ಹೌದು.
ಇದರಲ್ಲಿ ಜಿ ಸತ್ಯನಾರಾಯಣ ಅವರ ಬಗ್ಗೆ ಒಂದು ಸಣ್ಣ ಕಾಮೆಂಟನ್ನು ಮಾಡಬೇಕು. ಯಾಕಂದರೆ ಹೌದೌದು ಹೌದು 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 ಫೈ ಜಿ
ಟೋಟಲಿ ಐದೇ ಫೈವ್ ಜಿ ಅಷ್ಟೇ ಅಲ್ಲ ಸರ್? ಓಕೆ, ಫೈವ್ G. ಹ್ಞೂ,
ಹೌದು. ಇವರು ಅಷ್ಟು ಜನ ಸೇರಿಕೊಂಡು ಸಿನಿಮಾ ಮಾಡಿದ್ದಾರೆ. ಇವರು ಯಾರಿಗೂ ಸಂಭಾವನೆ ಅಂತಿಲ್ಲ, ಯಾಕಂದರೆ ಅವರೇ ಪ್ರೊಡ್ಯೂಸರ್ ಆಗಿರೋದ್ರಿಂದ ಸಮಸ್ಯೆ ಇಲ್ಲ.
ಹೌದು. ಹ್ಞೂ, ಅಂದರೆ ಎಲ್ಲ ಒಂದೇ ಫ್ಯಾಮಿಲಿಯವರು.
ಗಾಯತ್ರಿ, ಹೌದು, ಒಂದು ಫ್ಯಾಮಿಲಿ ಇದ್ದು ಅಣ್ಣ ತಮ್ಮಂದಿರು ಇವರೆಲ್ಲರೂ.
ಹ್ಞೂ,
ಗಾಯತ್ರಿ ಪ್ರೊಡಕ್ಷನ್ ಅಂತೇಳಿ, ಅಂದರೆ ಗಾಯತ್ರಿ ಗಾಯತ್ರಿ ನಿಲಯ ಅಂತ ಅವರ ಮನೆ ಹೆಸರು ಜಯನಗರದಲ್ಲಿ ಕಾಶಿನಾಥ್ ಅವರು. ಆಮೇಲೆ ಪಕ್ಕದಲ್ಲಿ ಸರ್ಕಲ್ನಲ್ಲಿ ಒಂದು ಇದಿತ್ತು, ಏನು ಕಾಂಡಿಮೆಂಟ್ಸ್ ಅಂಗಡಿ, ಅದು ಕಾಶಿನಾಥ್ ಅವರದು. ಅದಕ್ಕೆ ಗಾಯ ಗಾಯತ್ರಿ ಸ್ಟೋರ್ಸ್ ಅಂತೇಳಿ.
ಓ,
ಈಗ ಅದು ಶೆಣೈ ಸ್ಟೋರ್ಸ್ ಅಂತ ಬೇರೆ ಏನೋ ತೊಗೊಂಡಿದ್ದಾರೆ, ಅದು ಇಲ್ಲ, ಗಾಯತ್ರಿ ಸ್ಟೋರ್ಸ್ ಇಲ್ಲ. ಸೊ ಇದು ಗಾಯತ್ರಿಯ ಮಹಿಮೆ. ಇವರಲ್ಲಿ ಈ ಪ್ರೊಡ್ಯೂಸರ್ ಐದು ಜನ ಇದ್ದಾರಲ್ಲ, ಅವರಲ್ಲಿ ಜಿ ಸತ್ಯನಾರಾಯಣ ನನಗೆ ತುಂಬ ಪರಿಚಯ, ತುಂಬ ಪರಿಚಯ ಅಂದರೆ ತುಂಬ ಖುಷಿ ಕೊಟ್ಟ ವ್ಯಕ್ತಿ. ಯಾಕಂದರೆ ಎಷ್ಟು ಅವರು ಕಸವದಿಂದ ರಸ ತೆಗಿತಾರೆ ಅಂದಿಲ್ಲ, ಆ ಥರ ಇರುವ ವ್ಯಕ್ತಿಯವರು ಸತ್ಯನಾರಾಯಣ. ನಾವೊಂದು ದಿವಸ ಫ್ರೂಟ್ಸ್ ಇದು ಮಾಡ್ತಾರಲ್ಲ ಗಾಡಿ, ಅಲ್ಲಿ ಹೋಗಿದ್ದೆ, ಹಾಂ ಜ್ಯೂಸ್ ಜ್ಯೂಸ್ ಅದು ಅಲ್ಲಿ ಹೋಗಿದ್ದೆ.
ಹೌದು, ಜ್ಯೂಸ್ ಮಾಡೋದ. ಹಾಂ,
ಅದರಲ್ಲಿ ಈ ಕಲ್ಲಂಗಡಿ, ನಾವು ಬಚ್ಚಂಗಾಯಿ ಅಂತ ಹೇಳ್ತೀವಿ, ಕಲ್ಲಂಗಡಿ ಕಲ್ಲಂಗಡಿದು ಪೀಸ್ ಪೀಸ್ ಮಾಡಿಬಿಡ್ತಾರೆ, ಭಾಳ ಚೆನ್ನಾಗಿದೆ, ಕಡ್ಡಿ ಇಟ್ಟು ತಿನ್ನೋದಂದರೆ ಭಾರಿ ಇಷ್ಟ.
ಹ್ಞೂ, ಕಲ್ಲಂಗಡಿ. ಹೌದು ಹೌದು
ಹಾಗೆ ಹೋದಾಗ ಅಲ್ಲಿ ಪಕ್ಕದಲ್ಲಿ ಒಂದು ಕಸದ ಬುಟ್ಟಿ ಇರ್ತದೆ, ಅಂದರೆ ಅದು ಸಿಪ್ಪೆನ ಹಾಕ್ಲಿಕ್ಕಿರೋದು.
ಹೌದು
ಅಲ್ಲಿ ಒಬ್ಬ ವ್ಯಕ್ತಿ ಆ ಸಿಪ್ಪೆನ ಎಕ್ತಾ ಇದ್ದಾರೆ, ಇದು ಬ್ಯಾಗಲ್ಲಿ ತುಂಬ್ತಾ ಇದ್ದಾರೆ ಅದು ಸಿಪ್ಪೆಯನ್ನು ತಗೊಂಡು. ನನಗೆ ಕುತೂಹಲ ಆಯಿತು, ಯಾಕೆ ಇದು ಸಾಮಾನ್ಯವಾಗಿ ಕಾರ್ಪೊರೇಷನ್ ಅವರು ಅವರಿವರು ಬಂದು ತೊಗೊಂಡು ಹೋಗುವಂಥ ಜ ಅಂದ ಹೋಗಿ ಕೇಳಿದೆ, ಏನು ಇದು ಸಾರ್, ಇದು ನಿಮ್ಗೆ ಗೊತ್ತಿಲ್ಲ, ಇದ್ರ ಪಲ್ಯ ಮಾಡಿದರೆ ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ ಅಂತೇಳಿ.
ಹೌದು, ಯಾರು ಕ್ಲೀನ್ ಮಾಡ್ತಾರೆ. ಹಾಂ, ಸರ್ ತಿಪ್ಪಲ್ ಬಿದ್ದಿರೋದಾ?
ತಗೊಂಡೋಗ್ತಾ ಇದ್ದಾನೆ ಮನುಷ್ಯ. ಅಂದರೆ ಅಷ್ಟು ಕಂಜೂಸ್.
ಕಂಜೂಸು.
ಹೌದೌದು, ಕಂಜೂಸ್ ಅಂದರೆ ಅದು ದುಡ್ಡು ಕೊಟ್ಟು ಪಡೆದು, ಈಗ ಕಲ್ಲಂಗಡಿಯನ್ನು ಪರ್ಚೇಸ್ ಮಾಡಿ ಅದರ ಸಿಪ್ಪೆನ ಪಲ್ಯ ಮಾಡೋದು ಬೇರೆ,
ಓಕೆ, ಹಾಂ ಹೌದು, ಕರೆಕ್ಟು.
ಅದಕ್ಕೆ ದುಡ್ಡು ಕೊಡಬೇಕಲ್ಲ, ಇದು ದುಡ್ಡು ಕೊಡಬೇಕು. ಕಸಬುಟ್ಟಿ ಹಾಕಿದ್ದನ್ನು ತಗೊಳ್ಳೋದು ಯಾ ದುಡ್ಡು ಯಾರು ಕೇಳ್ತಾರೆ?
ಸತ್ಯನಾರಾಯಣ ಅವರಾ?
ಇದು ಸರ್ ಬಿ ಜಿ ಸತ್ಯನಾರಾಯಣ.
ಜಿ ಸತ್ಯನಾರಾಯಣ,
ಹೌದು. ಇನ್ನೊಬ್ಬರು ಜಿ ಉಮಾಪತಿ ಅವರು ಪ್ರೊಫೆಷನಲಿ ಈಗ ಕ್ಯಾಮರಾಮನ್ ಅವರು. ಈ ಈ ಸಿನಿಮಾದ ಕ್ಯಾಮರಾಮನ್ ಸುಂದರ ಸುವರ್ಣ.
ಹೌದು. ಹ್ಞೂ, ಕ್ಯಾಮ್ರಾಮನ್.
ಇವರು ಉಮಾಪತಿ ಆ ಆ ಮುಂದಿನ ಎಲ್ಲ ಸಿನಿಮಾಗಳಿಗೆ, ಇದು ಇದು ಬಿಟ್ಟರೆ, ಅನುಭವ ಬಿಟ್ಟರೆ ಮುಂದಿನ ಎಲ್ಲ ಸಿನಿಮಾಗಳಿಗೆ ಜಿ ಉಮಾಪತಿ ಕ್ಯಾಮರಾಮನ್ ಆಗಿದ್ದಾರೆ. ಯಾಕೆಂದರೆ ದುಡ್ಡು ಕೊಡಬೇಕಾಗಿಲ್ಲ.
ಓ, ಒಟ್ಟಿನಲ್ಲಿ ಕಾಶಿನಾಥ್ ಅವ್ರದ್ದು ಒಂಥರ ಬಜೆಟೆಡ್ ಮೂವಿ, ಬಟ್
ಅಕಸ್ಮಾತ್ ನಷ್ಟ ಆದರೂ ಕೂಡ, ಅಂದರೆ ತೋಪಾದರೂ ಕೂಡ ಸಿನಿಮಾ ನಷ್ಟ ಆಗಬಾರ್ದು, ಆಗಲ್ಲ.
ಕರೆಕ್ಟ್, ಲಾಸ್ ಇಲ್ಲ.
ಏ ಅದು ಬ್ರೈನ್ ಮಾತ್ರ ವಂಡರ್ಫುಲ್ ಬ್ರೈನ್ ಅವರು.
ನಂಗೊಂದು ಡೌಟು ಸರ್, ಸತ್ಯನಾರಾಯಣ ಅವ್ರ ಬಗ್ಗೆ ನೀವು ಹೇಳಿದ್ರಿ ಅಷ್ಟು ಕಂಜೂಸು ಅಂತ.
ಏ ಹ್ಞೂ ಎಸ್
ನಿರ್ಮಾಪಕರಾಗಿ ಮತ್ತೆ ದುಡ್ಡು ಹಾಕಬೇಕು ಅಂದಾಗ ಬಂದಿದ್ರ ದುಡ್ಡು ಹಾಕಿದ್ರು ಅವರು,
ಹಾಕಿದ್ರು. ಮ ಸಿನಿಮಾ ಮಾಡಲೇಬೇಕಲ್ಲ, ಎಲ್ಲಿ ಎಲ್ಲರೂ ಹಾಕಿ ಎಲ್ಲರೂ ಹಾಕಿದ್ದ ಅಂತಲ್ಲ, ಎಲ್ಲನೂ ತಗೊಳ್ತಾರೆ ಅವರು.
ಒಪ್ಕೊಂಡ್ರಾ ಅಂತ? ಹಾಂ,
ಈಗ ಸಾಮೂಹಿಕ ಫಂಡ್ ಮಾಡ್ಕೊಂಡು ಸಿನಿಮಾ ಮಾಡ್ತಾರಲ್ಲ, ಹೆಚ್ಚು ಕಮ್ಮಿ ಇದು ಫ್ಯಾಮಿಲಿ ಕೌಟುಂಬಿಕ ಚಿತ್ರ ಅಂತೇಳಿ ಹೇಳಿದ್ದು ಆ ಕಾರಣಕ್ಕೆ ನಾನು.
ಕರೆಕ್ಟು. ಈ ಕ್ರೌಡ್ ಫಂಡಿಂಗು, ಪಬ್ಲಿಕ್ ಫಂಡಿಂಗ್ ಥರ ಇವರು ಫ್ಯಾಮಿಲಿ ಫಂಡಿಂಗ್.
ಅದು ಸೇಮ್ ಸೇಮ್, ಆದರೆ ಇದು ಇವರು ಫ್ಯಾಮಿಲಿ ಫಂಡಿಂಗ್ ಫಂಡಿಂಗ್ ತುಂಬ ಚೀಪಾಗಿ ಮಾಡಿರ್ತಾರೆ ಬಜೆಟ್.
ಹಾಂ,
ಸೊ ಇದು ಇದು ಒಂದು ಆಯಾಮ. ಆಮೇಲೆ ಏನದು ಸುಂದರ ಸುವರ್ಣ ಕ್ಯಾಮ್ರಾಮನ್, ಅವ್ರ ಬಗ್ಗೆ ಈಗ ಮಾತಾಡೋಣ, ಆಮೇಲೆ ಮಾತಾಡ್ಬೋದಾ?
ಆಮೇಲೆ ಮಾತಾಡೋದು ಚೆನ್ನಾಗಿರುತ್ತೆ ಕ್ಯಾಮ್ರಾ ವಿಷಯ ಬಂದಾಗ.
ಓಕೆ ಆಯಿತು. ಈಗ ಹ್ಞೂ
ಆದರೆ ಅನುಭವ ಸರ್, ನೀವು ಥಿಯೇಟ್ರಿಗೆ ಹೋಗಿ ನೋಡಿದ್ರಾ?
ಹ್ಞೂ ಹೌದು, ಥಿಯೇಟ್ರಲ್ಲೇ ನೋಡಿದ್ದು.
ನೋಡಿದ್ರಾ ಸಿನಿಮಾ?
ಆಗ ಇದೆಲ್ಲ ಎಲ್ಲಿ ಇತ್ತು ಎಂಬತ್ನಾಲ್ಕರಲ್ಲಿ, ಅಲ್ಲೆಲ್ಲ ಥಿಯೇಟ್ರಲ್ಲೇ ಥಿಯೇಟ್ರಲ್ಲೇ ಥಿಯೇಟ್ರಲ್ಲಿ.
ಸೊ ಹಾಂ, ಅದೇನೋ ಇರಲಿಲ್ಲ, ಬಟ್ ನೋಡಿದಾಗ ನಿಮ್ಮ ಅನುಭವ ಹೇಗಿತ್ತು?
ಆಗ ಅವರ ಫಸ್ಟ್ ಫಿಲ್ಮ್ ಕಾಶಿನಾಥ್ ಅವರದು ಅಪರೂಪದ ಅತಿಥಿಗಳು ಅಂತೇಳಿ, ಹೌದು, ಒಂದು ಒಂದು ಪ್ರಯೋಗ ಮಾಡಿದ್ದು, ಒಂದು ಹಾಸ್ಯ ಸಿನಿಮಾ ಅಂತೇಳಿ.
ಅಪರೂಪದ ಅತಿಥಿಗಳು. ಹ್ಞೂ
ಆಮೇಲೆ ಬಂದಿರೋದು ಅಪರಿಚಿತ ಅಂತೇಳಿ. ಅಪರಿಚಿತ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ, ಅದು ತುಂಬ ಹಿಟ್ಟಾಯಿತು. ಬೇರೆ ಬೇರೆ ರೀತಿಯ ಕಾರಣಕ್ಕಾಗಿ ಅದು ಸೂಪರ್ ಹಿಟ್ಟಾಯಿತು. ಆಮೇಲೆ ಕಾಶಿನಾಥಿಗೆ ತುಂಬ ಒಳ್ಳೆಯ ಹೆಸರು ಬಂತು. ಈ ಅನುಭವ ಇದೆಯಲ್ಲ, ನಾನೀಗ ಕಥಾಸಾರ ಹೇಳಿದ್ನಲ್ಲ, ಅದರ ಬೇಸ್ ಮೇಲೆ ಹೇಳೋದಿದ್ರೆ ಕಾಶಿನಾಥಿಗೆ ತುಂಬ ಕೆಟ್ಟ ಹೆಸರು ತಂದಂಥ ಸಿನಿಮಾ ಇದು.
ಹ್ಞೂ
ರೀಮೇಕ್ ಅಲ್ಲ, ಸ್ವಂತ ಸ್ವಂತ ಅನುಭವದ ಕಾಶಿನಾಥ್ ಅವರ ಅನುಭವ ಅಷ್ಟೇ.
ಓಕೆ. ಸುಮ್ಮನೆ ಅಂದರೆ ಇದು ನೈಜ ಘಟನೆ ಆಧಾರಿತನ ಅಥವಾ ಮೇ ಬಿ
ಇಲ್ಲ ಇಲ್ಲ, ಅದು ಅದೇ ಅದು ಮದುವೆ ಆದ ಮತ್ತು ಮದುವೆ ಆಗದ ಎಲ್ಲ ಫ್ಯಾಮಿಲಿಯಲ್ಲಿ ನಡೆಯುವಂಥ ಒಂದು ಘಟನೆಯನ್ನು ಎತ್ಕೊಂಡು ಮಾಡಿರೋದು, ಸಹಜವಾದ ಕುತೂಹಲದಿಂದ ಮಾಡಿರೋದು ಇದು ಸಿನಿಮಾ.
ಒಂದು
ಅದು ನೋಡಲಿಕ್ಕೆ ನೋಡುವಾಗ ಅನಿಸಲ್ಲ ಇದೆಲ್ಲ. ಒಂದು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಅಭಿನಯ ಇದ್ದಾರೆ ಅದಕ್ಕೆ, ಸಣ್ಣ ಹುಡುಗ, ಹದಿನೈದು ವರ್ಷ ಹದಿನಾರು ವರ್ಷ ಆಗಿರುವಾಗ ಎಂಟ್ರಿ ಆದ್ದು.
ಅಭಿನಯ?
ಆಕೆಗೆ ಬೆಸ್ಟ್ ನಾಯಕಿ, ಇದು ಅತ್ಯುತ್ತಮ ನಾಯಕಿ ಅವಾರ್ಡ್ ಬಂತು ಆಕೆಗೆ ಆ ಸಿನಿಮಾಕ್ಕಾಗಿ.
ಈ ಸಿನಿಮಾಗೋಸ್ಕರ ಅನುಭವದಲ್ಲಿ.
ಹೌದು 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 ಹೌದೌದು. ಆ್ಯಕ್ಚುಲಿ ಬ ಶ್ರೇಷ್ಠ ಬಾಲನಟಿ ಬರಬೇಕಾಗಿತ್ತು, ಯಾಕೆಂದರೆ ಬಾಲಕಿ ಆಕೆ.
ಅಲ್ಲ ಸರ್, ನನಗೆ ಒಂದು ಆಶ್ಚರ್ಯ ಏನು ಗೊತ್ತಾ, ಈಗ ನೀವು ಹೇಳಿದ್ರಿ ಅಂದರೆ ಕಥಾ ಸಾರಾಂಶ ಹೇಳಿದ್ರಿ ಇದು ಹೀಗಿದೆ ಅಂತ, ಆ್ಯಂಡ್ ಹೀರೋಯಿನ್ಗೆ ಅಭಿನಯ ಅವ್ರಿಗೆ ಹದಿನೈದು ವರ್ಷ ಆಗಿನ್ನು,
ಹ್ಞೂ ಹ್ಞೂ ಹದಿನೈದು ಹದಿನಾರು ಬಿಡಿ, ಹದಿನೆಂಟರ ಹದಿನೆಂಟು ಸಿನಿಮಾ ಮಾಡಿದ್ರು ನಾಯಕಿ
ಸೊ ಅವ್ರನ್ನ ಹಾಕೊಂಡು ಈ ರೀತಿ ಸಿನಿಮಾ ಮಾಡಿ ಅವ್ರನ್ನ ಯಾವ ರೀತಿ ಒಪ್ಸಿದ್ರು, ಮುಂದೇನಾಯಿತು? ಆ್ಯಕ್ಚುಲಿ ಈ ಥರ ಸ್ಟೋರಿಗಳಿಗೆ ಹೀರೋಯಿನ್ ಆಗಿ ಒಪ್ಕೊಳ್ಳೋದೇ ಒಂದು ದೊಡ್ಡ ವಿಷಯ ಅಂಥದ್ರಲ್ಲಿ ಅಷ್ಟು ಹದಿನೈದು ಹದಿನಾರು ವರ್ಷದ ಒಬ್ಬರು ಯುವತಿನ ಕರ್ಕೊಂಬಂದು ಮಾಡಿಸಿದ್ದು. ಇದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡಲೇಬೇಕು ಡಾಕ್ಟ್ರೆ. ಅವರ ಅನುಭವ ಹೇಗಿತ್ತು ಅಂತ ಈಗ ನಿಮ್ಮ ಬಾಯಲ್ಲಿ ಕೇಳಿ ತಿಳ್ಕೊಳ್ತೀನಿ. ಡಾಕ್ಟ್ರೆ, ಅನುಭವ, ಅಭಿನಯ ಅವರ ಅನುಭವ, ಅಭಿನಯ ಅವರ ಅಭಿನಯದ ಅನುಭವ ಹೇಗಿತ್ತು?
ಅನುಭವ. ಬಹುಶಃ ಕಾಶಿನಾಥ್ ಅಭಿನಯನಿಗೆ ಆ ಏಜಿನಲ್ಲಿ ಕತೆ ಹೇಳಿದ್ದಾರೆ ಇಲ್ವ ಅಂತ ಗೊತ್ತಿಲ್ಲ. ಕತೆ ಹೇಳಿದರೂ ಆ ಹುಡುಗಿಗೆ ಏನು ಅರ್ಥ ಆಗಿತ್ತೋ ಇಲ್ವೋ ಅಂತ ಅದು ಗೊತ್ತಿಲ್ಲ. ಅದು ಒಂದು ಸೀಕ್ವೆನ್ಸ್ ನನಗೆ ಇನ್ನೂ ಪಕ್ಕಾ ನೆನಪಿರೋದೇನೆಂದರೆ, ಒಟ್ಟು ಟೋಟಲ್ ಸಿನಿಮಾ ಅದು ಸೆಕ್ಸ್ ಎಜುಕೇಷನ್ ಬಗ್ಗೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋದು. ಹಾಗೆ ಅಂತ ಸೆಕ್ಸ್ ತೋರಿಸ್ಲಿಕ್ಕಾಗುತ್ತಾ? ತೋರಿಸ್ಲಿಕ್ಕಾಗಲ್ಲ ತಾನೇ. ಯಾವ ರೀತಿಯಲ್ಲಿ ತೋರಿಸ್ಬೇಕು ಅಂತೇಳಿ ಕ್ಯಾಸನ್ನು ಕಾಶಿನಾಥ್ ಕಲಿ ಕಲಿಬೇಕು ನಾವು. ಆಕೆಗೆ ಹದ್ ಹದಿನೇ ಹದಿನೆಂಟರ ಒಳಗಿನ ಹುಡುಗಿ ಅಂತೇಳಿ ಇಟ್ಕೊಳ್ಳಿ, ಕೂಸುಮಾರಿ ಮಾಡೋದು ಗೊತ್ತಾ?
ಅದೇ ಹಿಂಗೆ ಬೆನ್ನಿಗೆ ಹಿಂಗೆ ಕೂಡಿಸ್ಕೊಂಡು.
ಹಿಂಗೆ ಹಿಂಗೆ ಹಾಕ್ಕೊಂಡು ಹಾಂ ಹಿಂಗೆ ಹಾಕ್ಕೊಂಡು ಅವ ಹೋಗುವಾಗ ಕಾಶಿನಾಥ್ ಎಷ್ಟು ಎಂಜಾಯ್ ಮಾಡ್ತಾರೆ ಅಂದರೆ ಅದು ಸೆಕ್ಸ್ ಎಜುಕೇಷನ್ ಅಲ್ಲ, ಆಡಿಯನ್ಸನ್ನು ಕ್ಯಾಪ್ಚರ್ ಮಾಡುವಂಥ ಒಂದು ತಂತ್ರ ಅದು.
ಹಾಂ,
ನಾನು ಹೇಳೋದು ಅರ್ಥ ಆಗುತ್ತಾ?
ಅರ್ಥ ಆಗ್ತಾ ಇದೆ, ಆದರೆ ವಿಜುವಲ್ ಏನೂ ಗೊತ್ತಾಗ್ತಿಲ್ಲ ಅಷ್ಟೇ.
ಆ ವಯಸ್ಸಿನ ಆ ವಯಸ್ಸಿನ ಹುಡುಗಿಯನ್ನು ಎತ್ ಹೀಗೆ ಎತ್ತುಕೊಂಡು ಇಲ್ಲಿ ತಾಗ್ತಾ ಇದೆ, ಆಕೆ ಎದೆ ಇಲ್ಲಿ ಬೆನ್ನಿಗೆ ತಾಗ್ತಾ ಇದೆ, ಆತ ಓಡ್ತಾ ಇರ್ತಾನೆ.
ಹ್ಞೂ
ಓಡ್ತಾ ಇರುವಾಗ ಅವನು ಎಂಜಾಯ್ ಮಾಡ್ತಾ ಇರ್ತಾನೆ. ಆಡಿಯನ್ಸಿಗೆ ಅದೇನೋ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇದೇನೋ ನಡೀತಾ ಇದೆ ಅಲ್ಲಿ ಅಂತೇಳಿ.
ಹ್ಞೂ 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 ಹ್ಞೂ
ಸೊ ಇದು ಸೆಕ್ಸ್ ಎಜುಕೇಷನ್ ಅಂತೇಳಿ. ಅದು ಬೇರೆ ರೀತಿಯಲ್ಲಿ ಉಮಾಶ್ರೀ ಎಂಟ್ರಿ ಆಗ್ತದೆ, ಆಮೇಲೆ ಕೆಲವು ಕ್ಯಾರೆಕ್ಟರ್ ಎಲ್ಲ ಬರ್ತದೆ, ಹಾಸ್ಯ ಕ್ಯಾರೆಕ್ಟರ್.
ಆದರೆ ಡಾಕ್ಟ್ರೇ, ನನಗೆ ಒಂದು ಡೌಟ್ ಏನಂದರೆ, ಈ ಸಿನಿಮಾ ರಿಲೀಸ್ ಆದಾಗ ಯಾವುದೇ ರೀತಿಯಾದ ಪ್ರಾಬ್ಲಮ್ ಏನಾಗಲಿಲ್ವ ಈ ಸಿನಿಮಾಗೆ?
ಏನಾಗಿಲ್ಲ,
ಯಾಕೆಂದರೆ ಎಸ್ಪೆಷಲಿ ಈಗ ಈ ಥರ ಸಬ್ಜೆಕ್ಟ್ಗೆ ಅಭಿನಯ ಅವರು ಅಷ್ಟು ಚಿಕ್ಕವ್ರನ್ನ ಕರ್ಕೊಂಬಂದು ಆ್ಯಕ್ಟ್ ಮಾಡಿಸೋದಾಗಿರ್ಬೋದು.
ಇಲ್ಲ ಇಲ್ಲ ಆಗಿಲ್ಲ. ಬಾಲ ಬಾಲನಟ ನಾನು ಹೇಳಿದ್ದು ಅದು ಏನು, ಶ್ರೇಷ್ಠ ನಟಿಯಿಂದಲೇ ಕೊಡುವ ಬದಲು ಶ್ರೇಷ್ಠ ಬಾಲನಟಿಯಿಂದಲೇ ಕೊಡಬೇಕು. ಸಣ್ಣ ಮಗು ಹುಡುಗಿ ಆಗಿದ್ಲು ಆಕೆ.
ನಿಜ.
ಅದಕ್ಕೆ ಆ ಅವಾರ್ಡ್ ಬಂದಾಗ ಆ ಟೈಮಿಗೆ ನಾವು ಬೆಂಗಳೂರಿನಲ್ಲಿ ಬಂದಿದ್ದು ಎಂಟ್ರಿ, ನನ್ನ ಎಂಟ್ರಿ.
ನಿಮ್ಮ ಎಂಟ್ರಿ
ಹೌದೌದು, ಅಪರಿಚಿತ ಆ ಟೈಮಿಗೆ.
eighty four
ಹಾಂ, eight eighty three eighty three eighty eighty two eighty three eighty four ಆ ಟೈಮಿಗೆ ಎಂಟ್ರಿ ಆಗಿರೋದು.
eighty three eighty four
ನಾನು ಇಂಟರ್ವ್ಯೂ ಮಾಡಬೇಕಂತ ಒಂದು ಆಸೆ ಇತ್ತು ನನಗೆ.
ಅಭಿನಯ್ ಅವ್ರನ್ನ.
ಹೌದೌದು, ಅಷ್ಟು ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ, ಸೂಪರಾಗಿ ಮಾಡಿದ್ದಾರೆ ಅಭಿನಯ. ಆ ವಯಸ್ಸಿನಲ್ಲಿ ಆ ಥರ ಮಾಡ್ಬೋದಾ ಅಂತ ಯೋಚನೆ ಮಾಡುವಷ್ಟು ನನಗೆ ಅದು ಇಷ್ಟ ಆಗಿತ್ತು. ಸೊ ಚಾಮರಾಜಪೇಟೆಯ ಅವ್ರ ಮನೆಗೆ ಹೋಗಿದ್ದೇನೆ ನಾನು. ಹೋದ ನೆನಪು ಈಗಲಿದೆ. ಹೋಗಿ ಫಸ್ಟ್ ಇಂಟರ್ವ್ಯೂ ಮಾಡಿರೋದು ನಾನು. ನಾನು ಇಂಟರ್ವ್ಯೂ ಮಾಡಿ ಯಾವ ಪತ್ರಿಕೆಯಲ್ಲಿ ಬರೆದು ಅಂತ ನಿಮಗೆ ಕುತೂಹಲ ಇರ್ಬೋದು.
ಯಾವುದು
ಪತ್ರಿಕೆನೇ ಇರಲಿಲ್ಲ, ಇರಲಿಲ್ಲ ನನಗೆ.
ಪತ್ರಿಕೆನೇ ಇರಲಿಲ್ವಾ?
ನಾನು ಯಾವ ಎಲ್ಲಿ ಜರ್ನಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇರಲಿಲ್ಲ. ಸುಮ್ಮನೆ ಒಂದು ಎಂಟ್ರಿ ಹಾಗೆ ಬಂದಾಗ ನನಗೆ ಇಲ್ಲಿ ಹಲವು ಸಿನಿಮಾ ತಾರೆಯರ ಪರಿಚಯ ಆಯಿತು. ನಾನೇನು ಮಾಡ್ತಾಯಿದ್ದೆ ಅಂದರೆ, ಕೋಕಿಲ ಮೋಹನ್ ಆಗಿರಲಿ ಅಥವಾ ಆಗ ಒಬ್ಬ ಇನ್ನೊಬ್ಬ ತಾರೆ ಇದ್ದ, ಚರಣ್ ಚರಣ್ರಾಜ್, ಇವರನ್ನೆಲ್ಲ ಮಾತಾಡಿಸಿ ಉದಯವಾಣಿಗೆ ಸುಮ್ಮನೆ ಬರೆದು ಕಳಿಸ್ಬಿಡೋದು.
ಚರಣ್ ರಾಜು.
ಪತ್ರಿಕಾಲಯದಲ್ಲಿ ಏನಂದರೆ ಅದು ಬರವಣಿಗೆ ಪ್ರಿಂಟ್ ಆಗುವಂಥ ಸಬ್ಜೆಕ್ಟ್ ಇದ್ದರೆ ಆಟೋಮೆಟಿಕ್ಕಾಗಿ ತುಂಬ ಈಸಿ ಆಗುತ್ತೆ.
ಹೌದಾ? ನಿಮ್ಮ ಒಂದು ಕಂಟೆಂಟ್ ತೊಗೊಂಡು.
ನಾನು ನಾನು ಯಾವ ಆಕಾಂಕ್ಷೆ ಇಲ್ಲದೆ, ಯಾವ ದುಡ್ಡಿನ ಆಸೆ ಇಲ್ಲದೆ ಕಳಿಸೋದು, ಅದು ಪ್ರಿಂಟ್ ಆದರೆ ಸಾಕು ಅಂತೇಳಿ ತುಂಬ ಚೆನ್ನಾಗಿ ಪ್ರಿಂಟ್ ಮಾಡ್ತಾಯಿದ್ರು.
ಹೌದು ಹೌದು ಹೌದು.
ನಾನು ಸ್ಟಾಫ್ ಅಲ್ಲದೆ ಸುಮಾರು ಒಂದು ಮೂವತ್ತು ನಲ್ವತ್ತು ಆರ್ಟಿಕಲ್ ಆ ಕಾಲದಲ್ಲಿ ಪ್ರಿಂಟ್ ಮಾಡಿದ್ದಾರೆ ಉದಯವಾಣಿ. ಅದು ಕೆಲವು ಕಟಿಂಗ್ಸ್ ಇದೆ ನನ್ನ ಹತ್ರ. ಅಭಿನಯಂದು ಸಂದರ್ಶನ ಮಾಡಿ ಕಳಿಸಿದ್ದೆ
ಅದೇ ನೀವು ಇಂಟರ್ವ್ಯೂ ಮಾಡಿದಾಗಲೂ ಅವ್ರಿಗೆ ಇನ್ನೂ ಆಲ್ಮೋಸ್ಟ್ ಹದಿನೆಂಟು ಹತ್ತೊಂಬತ್ತು ವರ್ಷ
ಅಷ್ಟೇ ಅಷ್ಟೇ. ಇವತ್ತಿಗೂ ಆಕೆ ನನ್ನ ಕರೆದ ಅಂಕಲ್ ಅಂದಾಳೆ. ನಾನು ಇದೇ ಈ ಕಾರ್ಯಕ್ರಮಕ್ಕಾಗಿ ಫೋನ್ ಮಾಡಿದ್ದೆ.
ಹಾಂ
ಫೋನ್ ಮಾಡಿದಾಗ ನಿನ್ನೆ ಫೋನ್ ಮಾಡಿದಾಗ ಆಕೆ ಸ್ವಲ್ಪ ಟೆನ್ಷನ್ನಲ್ಲಿದೆ.
ಓಕೆ.
ಏನಂದರೆ ಹಾಸ್ಪಿಟ್ಲಲ್ಲಿದ್ದರು.
ಓ
ಹಾಸ್ಪಿಟ್ಲಲ್ಲಿ ಮಗ ಕೆಮ್ಮು ಸ್ವಲ್ಪ ಜಾಸ್ತಿ ಆಗಿಬಿಟ್ಟು ಅಡ್ಮಿಟ್ ಮಾಡಿದ್ದಾರೆ. ನಾನು ನನಗೆ ಅದು ಗೊತ್ತಿಲ್ಲ.
ನಿಜ
ಅನುಭವದ ಬಗ್ಗೆ ಏನಾದರೂ ಒಂದು ಮಾತಾಡಿ ಅಂತೇಳಿ ಹೇಳಿದೆ. ಸಾರ್ ಅದು ಹೆಂಗೆ ಸಾರ್ ಮಾತಾಡಲಿ, ನಾನು ಎಲ್ಲೋ ಸಿಕ್ಕಾಕೊಂಡಿದ್ದೇನೆ. ಎಲ್ಲಿ? ಆಸ್ಪತ್ರೆಯಲ್ಲಿ. ಯಾಕೆ ಮಗ ಈ ಥರ ಹೇಳಿದ್ದು. ದಯವಿಟ್ಟು ಮಗನ ಆರೋಗ್ಯ ನೋಡು, ನನ್ನ ನಮ್ಮ ನನ್ನ ಬಗ್ಗೆ ಯೋಚನೆ ಮಾಡಬೇಡ, ನಾಳೆ ನಾಡ್ದಲ್ಲಿ ನಾನು ತೊಗೊಳ್ತೇನೆ ಅಂತ ಹೇಳಿದ್ದು ಹೌದು.
ನಿಜ ನಿಜ.
ಸೊ ಅದೇ ಇನ್ನೊಂದು ಸಲ ಸಿಕ್ಕಿದ್ರು. ಸಿಕ್ಕಿದಾಗಲೂ ನೆನಪಿಸಿದ್ದದು, ಫಸ್ಟ್ ಇಂಟ್ರಿ ಮಾಡಿದ್ದು ನೀವಲ್ವ ಸರ್ ಅಂತೇಳಿ. ಸೊ ಇದು ಅಭಿನಯದ ಕತೆ.
ಸೊ ಅಂತೂ ಇಂತೂ ಅಭಿನಯ್ ಅವರು ಸಿನಿಮಾದೊಳಗಡೆ ಬರ್ತಾರೆ.
ಆಮೇಲೆ ಸೀರಿಯಲ್, ತುಂಬ ಸೀರಿಯಲ್ ನೋಡಿದೆ, ಮಾಡ್ತಾ ಮಾಡ್ತಾ ಇದ್ದಾರೆ ಮಾಡ್ತಾ ಮಾಡ್ತಾ ಇದ್ದಾರೆ.
ಕರೆಕ್ಟ್, ಈಗಲೂ ಕೂಡ ಮಾಡ್ತಿದ್ದಾರೆ ಸರ್, ಸೀರಿಯಲಲ್ಲಿ ಮಾಡ್ತಿದ್ದಾರೆ.
ತುಂಬ ಅದ್ಭುತವಾಗಿ ನಟಿಸ್ತಾ ಇದ್ದಾರೆ.
ಅವ್ರ ನಿಜವಾದ ಹೆಸರು ನಿಜವಾದ ಅಭಿನಯ ಅಂತಲೇ ಇತ್ತ ಸರ್?
ಅಭಿನಯ ಇದ್ದಾರೆ.
Real name
ಹೌದೌದು, ಅಭಿ ಅಂತ ಕರೀದು ಮನೆಯಲ್ಲಿ, ಅಭಿನಯ.
ಅಭಿನಯ. ಸೊ ಅಭಿನಯಕ್ಕೆ ಇಳಿತಾರೆ.
ಹ್ಞೂ,
ಸೊ ಈಗಲೂ ಕೂಡ ಅವರೊಂದು ಸ್ಟ್ರೀಕ್ ಕಂಟಿನ್ಯೂ ಆಗ್ತಾನೆ ಇದೆ, ಹಂಗೆ ಕಿರುತೆರೆಯಲ್ಲೂ ಬರ್ತಿದ್ದಾರೆ.
ಹೌದೌದು, ಎಸ್ ಎಸ್ ಎಸ್.
ಆದಮೇಲೆ ಸರ್, ಈ ಸಿನಿಮಾ ಏನಕ್ಕೆ ತುಂಬ ಸ್ಪೆಷಲ್ ಅನ್ಸುತ್ತೆ?
ಹಾಂ
ನೀವು ಹೇಳಿದ್ರಿ, ಅದು ಬಿಟ್ಟು, ಆ ಟಾಪಿಕ್ ಬಿಟ್ಟು ಇವಾಗ ಕತೆ ಹೇಳುವಂಥ ರೀತಿ ಹೇಗಿತ್ತು ಸರ್ ಈ ಸಿನಿಮಾದಲ್ಲಿ
ಹಾಂ, ಇಲ್ಲ ಚೆನ್ನಾಗಿದೆ, ಅಚ್ಚುಕಟ್ಟು ಸ್ಕ್ರಿಪ್ಟ್.
ಸರ್? ಅಂದರೆ ಈಗ ನಾವು ಇದಕ್ಕೆ ಮುಂಚೆನೂ ಕೆಲವೊಂದು ಸಿನಿಮಾಗಳ ಬಗ್ಗೆ ಮಾತಾಡಿದ್ವಿ. ಅಶ್ಲೀಲತೆ, ಈಗ ನಾಗಮಂಡಲ ಸಿನಿಮಾ ಮಾತಾಡ್ಬೇಕಾದ್ರೆ ನೀವು ಹೇಳ್ತಿದ್ರಿ, ಶೃಂಗಾರ ಅಶ್ಲೀಲತೆ ಎರಡಿರುತ್ತೆ, ಅದರ ಮಧ್ಯೆ ಒಂದು ಲೈನ್ ಇರುತ್ತೆ. ಆ ಲೈನಲ್ಲಿ
ಅದು ಹೆಚ್ಚು ಕಮ್ಮಿ ಆದರೂ ಅದು ಅಶ್ಲೀಲ ಆಗ್ತದೆ, ಇದಾಗುತ್ತೆ, ಶೃಂಗಾರ ಆಗುತ್ತೆ.
ಶೃಂಗಾರ ಆಗುತ್ತೆ. ಸೊ ಈ ಸಿನಿಮಾನ ನೀವು ಯಾವ ಒಂದು ತಕಡಿಗೆ ಹಾಕಕ್ಕೆ ಇಷ್ಟಪಡ್ತೀರ?
ಎರಡು ಎರಡು ಎರಡೂ ಅಶ್ಲೀಲತೆ ಇದೆ.
ಎರಡು.
ಅಶ್ಲೀಲತೆ ಇದೆ ಅಂತ ಹೇಳಿ ಹೇಳೋದಕ್ಕೆ ಒಂದು ಕಾರಣನ ನಾನು ಮುಂದೆ ಹೇಳ್ತೀನಿ.
ಹ್ಞೂ
ಉಮಾಶ್ರೀ ಟಾಪಿಕ್ ಬಂದಾಗ ನಾನು ಅದನ್ನು ವಿವರಿಸ್ತೀನಿ ಏನು ಅಂತೇಳಿ.
ಓಕೆ,
ಕಾಶಿನಾಥ್
ಹೌದು, ಕಾಶಿನಾಥ್ ಅಲ್ಲ, ಕಾಶಿನಾಥ್ ಅವ್ರಿಗೆ ಮುಂಚೆ ಅದೇ ಸರ್, ನನಗೆ ಈ ಸಿನಿಮಾನ ನಾವು ಯಾವ ಯಾವ ಕ್ಯಾಟಗರಿ ಅಂತ ನೋಡೋದು ಫಸ್ಟ್ ಆಫ್ ಆಲು
ಮಾತಾಡ್ಬೋದಾ? ಹಾಂ, ಅಂದರೆ ಫ್ಯಾಮಿಲಿ ನೋಡುವಂಥದ್ದೇ.
ಫ್ಯಾಮಿಲಿ ನೋಡೋಂಥದ್ದೇ, ಅದೇ ಎಲ್ಲರೂ ಕೂತ್ಕೊಂಡು ನೋಡೋಂಥದ್ದಲ್ಲ, ಎಲ್ಲರೊಟ್ಟಿಗೆ ಕೂತ್ಕೊಂಡು ನೋಡೋಂಥದ್ದಲ್ಲ.
ಹೌದೌದು, ಫ್ಯಾಮಿಲಿ ನೋಡೋದು. ಹಾಂ, ಇಲ್ಲ ಇಲ್ಲ, ಮಕ್ಕಳು ಮಕ್ಕಳು ನೋಡು ನೋಡುವಂಥ ಸಿನಿಮಾ ಅಲ್ಲ ಅಂತ ನನಗೆ ಅನಿಸಿದ್ದು.
ಓಕೆ,
ಅಂದರೆ ಕೆಲವೆಲ್ಲ ಸ್ಪಷ್ಟವಾಗಿ ಹೇಳಿಬಿಡ್ತಾರೆ ಹೇಳಬೇಕಾದನ್ನು. ಸೆಕ್ಸ್ ಎಜುಕೇಷನ್ ಅಂತೇಳಿ ಹೇಳಿದ ಮೇಲೆ ಅದು ಮಡಿವಂತಿಕೆ ಅಲ್ಲಿ ಬೇಕಾಗಿಲ್ಲ ಅಂತ. ಆ ಮಡಿವಂತಿಕೆಯನ್ನು ಬಿಟ್ಟು ಕಾಶಿನಾಥ್ ಈ ಸಿನಿಮಾ ಮಾಡಿರೋದು.
ಅಂದರೆ ಇದಕ್ಕೆ ಮುಂಚೆ ನೀವು ಹೇಳಿದ್ರಿ
ಜನ ನೋಡಿದ್ದಾರೆ, ತುಂಬ ಹಿಟ್ಟಾಗಿದೆ, ಬಾಕ್ಸ್ ಆಫೀಸ್ ಹಿಟ್ಟದು ಅನುಭವ. ಇವತ್ತಿಗೂ ಅದರ ಬಗ್ಗೆ ಮಾತಾಡ್ತಾರೆ ಆಗಿನ ಆಡಿಯನ್ಸ್.
ಸರ್, ಅಂದರೆ ಆಗ ನಾನು ಕೇಳ್ಪಟ್ಟಂಗೆ ಈ ರಹಸ್ಯ ಅಂತ ಒಂದು ಸಿನಿಮಾ ಬಂದಿತ್ತು, ಅದು ಕೂಡ ಸೇಮ್ ಸೆಕ್ಸ್ ಎಜುಕೇಷನ್ ಬಗ್ಗೆನೇ ಇದೆ. ಸೊ ಈ ಸಿನಿಮಾ ಅನುಭವನ ಅಂತ ಹೇಳಿದ್ರಿ. ಸೊ ಇದನ್ನು
ಹಾಂ, ನಾನು ಹೇಳೋದು ಇದು ಹೈಲೈಟ್ ಮಾಡಬೇಕಾಗಿ ಮಾಡಿದ ಸಿನಿಮಾ ಅಲ್ಲ. ಈಗ ಎರಡು ಇದೆ ಕಾಂತಾರ ಬಗ್ಗೆ ಮಾತಾಡುವಾಗ.
ಹ್ಞೂ
ಫಸ್ಟ್ ಕಾಂತಾರ ಇಷ್ಟು ಬಜೆಟ್ನಲ್ಲಿ ಆಗಲೇಬೇಕು ಅಂತ ಮಾಡಿರೋ ಸಿನಿಮಾ.
ಹೌದು ಹೌದು
ಎರಡನೇ ಕಾಂತಾರ ಇಷ್ಟು ಬಜೆಟ್, ಅದ್ರಲ್ಲಿ ಅದಕ್ಕೆ ತಕ್ಕ ಹಾಗೆ ಮಾಡಿ ಅಂತೇಳಿ.
ನಿಜ.
ಸೊ ಆ ಬಜೆಟ್ ವ್ಯತ್ಯಾಸ. ಇಲ್ಲಿ ಹಾಗೆ ಅಲ್ಲ, ಇದು ಸಬ್ಜೆಕ್ಟ್ ಏನು ಮಾತಾಡಿದ್ರೆ ಎಲ್ಲಿಗೂ ಹೋಯ್ತು.
ಅದೇ ಸರ್, ಇವಾಗ ಯಾವ ಒಂದು ಈ ಸಿನಿಮಾ ಯಾವ ಒಂದು ತರ್ಕಕ್ಕೆ ಬರುತ್ತೆ ಅಂತ.
ಇದು ಸೆಕ್ಸ್ ಎಜುಕೇಷನ್ ಅಂತ ಹೇಳಿದರೆ
ಹ್ಞೂ
ಅದರ ಹೊರತಾದ ಅಶ್ಲೀಲತೆ ಅಲ್ಲಲ್ಲಿ ನುಸುಳಿದ್ದರೂ ಕೂಡ ಫ್ಯಾಮಿಲಿ ನೋಡಿದ ಸಿನಿಮಾ ಇದು.
ಹ್ಞೂ ಅಂದರೆ ನಾವೊಬ್ಬ ರೆಗ್ಯುಲರ್ ಒಬ್ಬ ಫ್ಯಾಮಿಲಿಯಲ್ಲಿ ನಾ ಇವಾಗ ನನ್ನ ಅವ್ರ ಜೀವನದಲ್ಲಿ ಏನಾಗುತ್ತೆ ರೆಗ್ಯುಲರ್ ಆಗಿ, ಯಾರೋ ಒಬ್ಬ ಅವಿ ನವ ಅವಿವಾಹಿತ ಅಲ್ವಾ, ಹಾಂ ಅವಿವಾಹಿತರಿಗೆ ಅವ್ರ ಲೈಫಲ್ಲಿ ಏನೇನಾಗುತ್ತೆ ಅದನ್ನೇ ಇಟ್ಕೊಂಡು ಒಂದು ಸ್ಟೋರಿ, ಅದೇ ಸ್ಟೋರಿ ಅಷ್ಟೇ.
ಹ್ಞೂ ಸಿನಿಮಾ ಮಾಡಿ. ಹೌದು, ಸೆಕ್ಸ್ ಅನುಭವ ಹೇಗೆ ಇರ್ತದೆ ಅಂದರೆ ಸೆಕ್ಸ್ ಸೆಕ್ಸಿ ಲೈಫು ಏನೂ ಗೊತ್ತಿಲ್ಲದ ಒಬ್ಬ ಹುಡುಗಿಗೆ ಏನು ಎಲ್ಲವೂ ಗೊತ್ತಿರುವ ಒಬ್ಬ ಹುಡುಗ ಯಾವ ರೀತಿಯಲ್ಲಿ ಅದನ್ನು ಫೀಲ್ ಮಾಡ್ಕೊಳ್ತಾರೆ ಎಂಬುದು ಆ ಸಬ್ಜೆಕ್ಟ್, ಟೋಟಲ್ ಸಿನಿಮಾದ ಸಬ್ಜೆಕ್ಟ್ ಅದು.
ಹ್ಞೂ ಸೊ ಇಡೀ
ಆದರೆ ಅದು ಸೆಕ್ಸನ್ನೇ ಇಂಪಾರ್ಟೆಂಟಾಗಿ ಮಾಡಿದ್ದ ಸಿನಿಮಾ ಅಲ್ಲ,
ಬರೀ ಒಂದು ಸಬ್ಜೆಕ್ಟಲ್ಲಿ ಅದೊಂದು ಪಾರ್ಟ್ ಅಂತ.
ಪಾರ್ಟ್.
ಸೊ ಎಷ್ಟು ಕಾಂಪ್ಲಿಕೇಶನ್ಸ್ ಇರುವಂಥ ಒಂದು ಸಿನಿಮಾ ನಮಗೆ ಆ ಸಬ್ಜೆಕ್ಟಲ್ಲಿ ಇವಾಗ ನೋಡೋಕ್ಕೋದ್ರೆ ಮಾತಾಡೋಕ್ಕೋದ್ರೆ ಎಷ್ಟು ಕಾಂಪ್ಲಿಕೇಶನ್ಸ್ ಇದೆ ಅಂತ.
ಹೌದು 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 ಹೌದು, ಎಸ್.
ಆದರೆ ಈ ಸಿನಿಮಾ ಮಾಡಬೇಕಾದ್ರೆ ಏನೇನು ಕಾಂಪ್ಲಿಕೇಶನ್ಸ್ ಆಗಿತ್ತು ಡಾಕ್ಟ್ರೆ? ಈ ಸಿನಿಮಾ ಬಂದಮೇಲೆ ನೋಡಿ ಎಂಜಾಯ್ ಮಾಡೋದು ಬೇರೆ ಒಂದು ಸಪ್ರೇಟು, ಬಟ್ ಆದರೆ ಈ ಸಿನಿಮಾ ತಯಾರಾಗಬೇಕಾದ್ರೆ ಎಷ್ಟು ಕಾಂಪ್ಲಿಕೇಶನ್ಸ್ ಇತ್ತು ನಿಜವಾಗ್ಲೂ ಆ ಸಿನಿಮಾ ಮಾಡೋದು ಅಷ್ಟೊಂದು ಈಸಿ ಅಂತ ಅನಿಸ್ತಿತ್ತ ನಿಮಗೆ?
ಇಲ್ಲ, ಅಲ್ಲಲ್ಲ. ಮೊದಲನೇದಾಗಿ ಕಾಶಿನಾಥ್ ಅವರು ಸಿನಿಮಾ ಮಾಡಿದಾಗ ಅದು ಏನು ಮಾಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಈಗ ಆದರೆ ಮುಹೂರ್ತದಲ್ಲಿ ಒಂದು ಸುದ್ದಿ, ಹಾಡು ಶೂಟಿಂಗ್ನಲ್ಲಿ ಒಂದು ಸುದ್ದಿ, ಇಂಥದ್ದೆಲ್ಲ ಮಾಡ್ತಾಯಿದ್ರು.
ನಿಜ.
ಆಗ ಅಂಥ ಸಹವಾಸನೇ ಇಲ್ಲ ಕಾಶಿನಾಥಿಗೆ. ಕಾಶಿನಾಥ ಸಿನಿಮಾ ನಾವು ತೆರೆ ಮೇಲೆ ನೋಡಿದರೆ ಮಾತ್ರ ಓ ಇದು ಕಾಶಿನಾಥ್ ಸಿನಿಮಾ ಅಂತ ಗೊತ್ತಾಗ್ತಾಯಿದ್ದು. ಅಪರಿಚಿತನೂ ಹಾಗೆ ಇಷ್ಟ ಆಗಲಿಕ್ಕೆ ಕಾರಣ ಅದರ ಪೋಸ್ಟರ್ನಿಂದ ಹಿಡಿದು ಕಾಶಿನಾಥ್ ಎಷ್ಟು ಕೇರ್ ತಗೊಂಡಿದ್ದಾರೆ ಅಂದರೆ, ವಿದೌಟ್ ಮನಿ, ಯಾವ ದುಡ್ಡು ಇಲ್ಲದೆ.
ಓ
ಸಾಕಷ್ಟು ಜನ ಬೈತಾರೆ, ಉಗಿತಾರೆ, ಎಲ್ಲ ಮಾಡ್ತಾರೆ, ಬಟ್ ಸಿನಿಮಾ ಮಾತ್ರ ಅಚ್ಚುಕಟ್ಟಾಗಿರ್ತದೆ. ಅದರ ಪೋಸ್ಟರು ನನಗೆ ನೆನಪಿರುವ ಹಾಗೆ ಚಂದ್ರನಾಥ ಆಚಾರ್ಯ ಅಂತ ಹೇಳಿದ್ದಾರೆ, ಪ್ರಜಾವಾಣಿಯ ಆರ್ಟಿಸ್ಟ್ ಆಗಿದ್ದರು, ಇಂಟರ್ನ್ಯಾಷನಲ್ ಫೇಮಸ್ ಅವರ ಆರ್ಟಿಸ್ಟ್. ಅವರು ಒಂದು ಪೋಸ್ಟ್ ಮಾಡಿದ್ದು. ಆ ಪೋಸ್ಟರ್ನ ಬೇರೆ ರೀತಿಯಲ್ಲಿ ಉಪೇಂದ್ರ ಯೂಸ್ ಮಾಡಿದ್ರು ಎ ಸಿನಿಮಾದಲ್ಲಿ ನೋಡಿದ್ರಲ್ಲ ಪೋಸ್ಟರ್, ಹಾಂ, ಅಂಥ ಪೋಸ್ಟರ್ ಅದು.
ಹಾಂ ಕರೆಕ್ಟು. ಓಹೋ ಕರೆಕ್ಟ್, ಕಾಶಿನಾಥ್ ಶಿಷ್ಯನೇ.
ಶಿಷ್ಯ, ಕಾಶಿನಾಥ್ ಶಿಷ್ಯ. ಹಾಗೆ ಆದ್ದರಿಂದ ಪೋಸ್ಟರ್ನಿಂದ ಹಿಡಿದು ಎಲ್ಲವನ್ನು ತಾನೇ ಖುದ್ದು ನಿಂತು ಮಾಡ್ತಾ ಇದ್ದ ಕಾಶಿನಾಥ್. ಈ ಕಾರಣಕ್ಕೆ ಆ ಸಿನಿಮಾ ಸ್ಪೆಷಲ್ಲೇ. ಅದು ನಮಗೇನು ಗೊತ್ತಾಗ್ತಾ ಇರಲಿಲ್ಲ ಅದರಲ್ಲಿ ಯಾವ ಸಬ್ಜೆಕ್ಟು, ಯಾರು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಯಾವ ಏನು ಬಿಟ್ಟುಕೊಡ್ತಾ ಇರಲಿಲ್ಲ.
ಸೊ ನಮಗೆ ನೀವು ಥಿಯೇಟ್ರಲ್ಲಿ ಹೋಗಿ ಕೂತ್ಕೊಂಡು ನೋಡಿದಾಗ್ಲೇ ಗೊತ್ತಾಗೋದು.
ಇದು ಕಾಶಿನಾಥ್ ಸಿನಿಮಾ ಅಂತೇಳಿ ಅಷ್ಟೆ.
ಸರ್, ಈಗ ಅದಕ್ಕೆ ಮುಂಚೆ ಅಪರೂಪ ಅಪರೂಪದ ಅತಿಥಿಗಳು ಅಂತ ನಾವು ಮಾಡಿದ್ವಿ, ಅಪರೂಪದ ಅತಿಥಿ, ಆಮೇಲೆ ಅಪರಿಚಿತ, ಈ ಎರಡು ಯಾವ ಜಾನರ್ ಸಬ್ಜೆಕ್ಟು ಸರ್ ಅದು?
ಹ್ಞೂ, ಅತಿಥಿಗಳು, ಅಪರಿಚಿತ. Aparichita suspense thriller.
Suspense thriller,
ಹೌದೌದು, ಅದು ಕಾಮಿಡಿ ಫಸ್ಟ್ ಮಾಡಿದ್ದು.
ಅಪರೂಪದ ಅತಿಥಿಗಳು.
ಹೌದೌದು. ಅವರು ಕಾಶಿನಾಥ್ ಏನು ಯೋಚನೆ ಮಾಡೋದಂದರೆ ಆಡಿಯನ್ಸ್ ಇಟ್ಕೊಳ್ಬೇಕು ಅಂತ, ಯಾವ ರೀತಿಯಲ್ಲಿ ಇಟ್ಕೋಬೇಕು ಅದು ಆ ಸಬ್ಜೆಕ್ಟ್ನ ಮೇಲೆ ಹೊಂದಿಕೊಂಡು. ಈಗ ಕಾಮಿಡಿ ಮಾಡಿದರೆ ಜನ ಇಷ್ಟಪಡ್ತಾರೆ ಅಂತೇಳಿ ಕಾಮಿಡಿ ಮಾಡಿದರು.
ಸರ್, ಅಂದರೆ ಈಗ ಆಗಿನ ಕಾಲದಲ್ಲಿ ಕೂಡ ಕಾಮಿಡಿ ಸಿನಿಮಾಗಳಿಗೆ ಅಷ್ಟೊಂದು ಪ್ರಾಮುಖ್ಯತೆ ಇತ್ತಾ ಅವಾಗಿಂದನು?
ಯಾವ ಯಾವತ್ತಿತ್ತು ನರಸಿಂಹರಾಜು ನರಸಿಂಹರಾಜು
ಅಲ್ಲ, ಅಂದರೆ ಈಗ ಒಂದು ಸಿನಿಮಾದಲ್ಲಿ ಒಬ್ಬ ಕಾಮಿಡಿಯನ್ ಆಗಿ ಬಂದು ಅವರು ಫೇಮಸ್ ಆಗಿರೋದು ಇದೆ, ಬಟ್ ಒಂದು ಸಿನಿಮಾನೇ ಫುಲ್ ಕಾಮಿಡಿಯಾಗಿ,
ಮುಸು ಮುಸು ಹಾಂ ಹೌದು, ಅದು ಅದು ಮಾಡಿದ ಜನ ನೋಡಿದ್ದಾರೆ, ಇಷ್ಟಪಟ್ಟಿದ್ದಾರೆ.
ಓ ಆಗಿನ ಕಾಲದಿಂದ ಹಂಗೆ ಇದೆ ಸರ್.
ಹೌದೌದು ಹೌದು. ಅಂದರೆ ಏ ಕೋಟಿಗಟ್ಟಲೆ ಸಿನಿಮಾ ಹಾಕೋದು, ಲಕ್ಷಗಟ್ಟಲೆನೂ ಇಲ್ಲ, ಅಷ್ಟರಲ್ಲಿ ಸಿನಿಮಾ ಮುಗಿಸ್ತಾಯಿದ್ರು ಕಾಶಿನಾಥ್.
ನಿಜ,
ಸೊ ಅದು ಕ್ಲಿಕ್ ಆಗ್ತಾಯಿತ್ತು. ಕಾಮಿಡಿ ಝೋನ್ ಅಂತ ಇಲ್ಲ ಅವರಿಗೆ, ಆಡಿಯನ್ಸ್ ಲೈಕ್ ಆಗಬೇಕಷ್ಟೇ.
ಹೌದು.
ಆಡಿಯನ್ಸಿಗೆ ಮೆಚ್ಚಿಸಬೇಕು, ತಾನು ಏನು ಮಾಡೋದು ತನಗೆ ಗೊತ್ತಿರ್ತದೆ, ಏನು ಮಾಡ್ತಾ ಇದ್ದೀನಿ ಅಂತೇಳಿ. ಅದು ಅಪರೂಪದ ಅತಿಥಿಗಳು ಫಸ್ಟ್ ಫಿಲ್ಮ್. ಸೆಕೆಂಡ್ ಕಾಮಿಡಿ ಅಂತೇಳಿ. ಸೆಕೆಂಡ್ ಫಿಲ್ಮು ಇದು ಅಪರಿಚಿತ, ಅಂದರೆ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ.
ಅಪರಿಚಿತ
ಅದು super hit film.
Super hit.
ತುಂಬ ಮಿನಿಮಮ್ ಬಜೆಟ್ನಲ್ಲಿ ಈಗ ಈಗಿನ ಕೋಟಿ ಹಾಕಿ ಕೋಟಿ ಪಡಿ ಪಡೆಯೋದಲ್ಲ, ಆಗ ಸಾವಿರ ಹಾಕಿ ಲಕ್ಷ ಪಡೆಯುವಂಥ ಸಿನಿಮಾಗಳದೆಲ್ಲ. ಅನುಭವ ಅನುಭವನೂ ಹಾಗೆ.
ಅಂದರೆ ಅಂದಾಜು ಡಾಕ್ಟ್ರೇ, ಆಗ ನನಗೊಂದು ಕುತೂಹಲ, ಅದು ಆಗಿನ ಟೈಮಲ್ಲಿ ಎಷ್ಟಿರ್ಬೋದು ಬಜೆಟ್?
ಹೆಚ್ಚಂದರೆ ಒಂದು ಎಂಬತ್ತು ಸಾವಿರ
ಎಂಬತ್ತು ಸಾವಿರ
ಸಿನಿಮಾ. ಎಂಬತ್ತು ಸಾವಿರ ಅಂದರೆ ಲಕ್ಸುರಿ ಆಯಿತು ಆಗ.
ಆಗಿನ ಕಾಲದಲ್ಲಿ ಲಕ್ಸುರಿ.
ಹೌದೌದು, ಹೆಚ್ಚು ಖರ್ಚು ಮಾಡೋದಿದ್ದರೆ. ಆಗ ಸಬ್ಸಿಡಿ ಎಷ್ಟು ಬರ್ತಾಯಿತ್ತು? ಐವತ್ತು ಸಾವಿರ.
ಐವತ್ತು ಸಾವಿರ ಸಬ್ಸಿಡಿ ಬರ್ತಾಯಿತ್ತು.
ಹೌದೌದು, ಈಗ ಹತ್ತು ಲಕ್ಷ.
ಅಂದರೆ ನೀವು ಹೇಳ್ತಿದ್ರಿ ಗೊತ್ತಾ, ನಮ್ಮ ಕರ್ನಾಟಕದಲ್ಲೇ ಇಲ್ಲೇ ಸಿನಿಮಾ ಮಾಡಿ ಇಲ್ಲಿನ ಜಾಗಗಳು ತೋರಿಸಿದಾಗ ಓ ಹತ್ತು ಲಕ್ಷ
ಹೌದು, ಅದಕ್ಕೆ ಅದಕ್ಕಾಗಿ ಐವತ್ತು ಸಾವಿರದಿಂದ ಸ್ಟಾರ್ಟ್ ಆದದ್ದು, ಈಗ ಹತ್ತು ಲಕ್ಷ ಆಗಿದೆ. ಹೌದೌದು. ಸೊ ಹತ್ತು ಲಕ್ಷಕ್ಕಾಗಿಯೇ ಈ ಸಿನಿಮಾ ಮಾಡೋರಿದ್ದಾರೆ. ಅಕಸ್ಮಾತ್ ಸೋತರೆ ಏನು ಐವತ್ತು ಸಾವಿರ ಬರ್ತಲ್ಲ ಅಂತ ಆ ಕಾಲದಲ್ಲಿ. ಈಗ ಈಗಲೂ ಅಷ್ಟೇ, ಸೋತರೆ ಎರಡು ಲಕ್ಷ ಹಾಕಿ ಒಂದು ಸಿನಿಮಾ ಮಾಡ್ತಾರೆ, ಮೊಬೈಲ್ನಲ್ಲಿ ಶೂಟ್ ಮಾಡ್ತಾರೆ, ಇಂಥದ್ದೆಲ್ಲ ಮಾಡ್ತಾ ಇರ್ತಾರೆ.
mobile.
ಅದು ಅದಕ್ಕಾಗಿ ಸಬ್ಸಿಡಿಗಾಗಿ ಅದು ಮಾಡಬೇಡಿ ಅಂತ ಈಗ ಹಿರಿಯರು ಹೇಳ್ತಾ ಇರೋದು. ಅದಕ್ಕಾಗಿ ಮಾಡಬೇಡಿ, ನೀವು ಸಿನಿಮಾ ಮಾಡಿ.
ಕರೆಕ್ಟ್.
ಸಿನಿಮಾ ಮಾಡಿದರೆ ಈ ಥರ ಆಗುತ್ತೆ, ಕೋಟಿ ಕೋಟಿ ಬಜೆಟ್ ಆಗುತ್ತೆ. ಅದು ಯಾವತ್ತು ಕೋಟಿ ಕನಸು ನಮ್ಮ ಕಾಶಿನಾಥಿಗೆ ಸಂಬಂಧಪಟ್ಟು ಸಾಧ್ಯನೇ ಇಲ್ಲ, ಅಸಾಧ್ಯ. ಆಮೇಲೆ ಒಂದು ಪೆಕ್ಯುಲಿಯರ್ ಕ್ಯಾರೆಕ್ಟರ್ ಯಾರು? ಕಾಶಿನಾಥ್ ಡೈರೆಕ್ಟರ್.
Peculiar character,
peculiar ಅಂದರೆ ತುಂಬ ವಿಲಕ್ಷಣ ಮನುಷ್ಯ. ನನಗೆ ನನಗೆ ಆತನ ಆಳ ಅಗಲ ನನಗೆ ಗೊತ್ತಾಗಿದೆ, ಯಾಕಂದರೆ ನಾನು ತುಂಬ ಆಪ್ತವಾಗಿ ಅವರ ಹತ್ರ ಜೊತೆ ಮೂವ್ ಮಾಡಿದ್ದೀನಿ.
ವಿಲಕ್ಷಣ. ಅಂದರೆ ಡಾಕ್ಟ್ರೇ, ಇದ್ರ ಬಗ್ಗೆ ನಿಮ್ಮ ಹತ್ರ ಇನ್ನೂ ಜಾಸ್ತಿ ಮಾತಾಡಲೇಬೇಕು ನಾನು. ಅಂದರೆ ನನಗೆ ಈ ಅನುಭವ ಸಿನಿಮಾ ನೋಡೋಕ್ಕೆ ಸಿಗಲಿಲ್ಲ ಅಂದ್ರೂ ನಿಮ್ಮ ಬಾಯಲ್ಲಿ ಕೇಳಿ ಆ ಒಂದು ಅನುಭವ ಹೇಗಿತ್ತು, ಕಲ್ಪನೆ, ಇಮ್ಯಾಜಿನೇಷನ್ ಅಷ್ಟೇ, ಅದು ಬಿಟ್ಟು ಇನ್ನೇನೂ ಇಲ್ಲ.
ಅದು ಅದು ಒಂದು ಕಲ್ಪನೆಯಲ್ಲಿ ಬರುತ್ತಲ್ಲ. Yes, imagination. Yes yes
and ಅದರಲ್ಲೂ ಕೆಲವೊಂದು ಸೀನ್ಸನ್ನು ನೀವು ಎಕ್ಸ್ಪ್ಲೇನ್ ಮಾಡ್ತಿದ್ರಿ, ಜೊತೆಗೆ ಈ ಸಿನಿಮಾದ ಸಾಂಗು ಹೋದೆಯ ದೂರ ಓ ಜೊತೆಗಾರ, ಈ song ಬಗ್ಗೆ, ವಿ ಮನೋಹರ್ ಅವ್ರ ಬಗ್ಗೆ.
ಹಾಂ, yes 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 V Manohar
ಜೊತೆಗೆ ನೀವು ನನಗೆ ಇನ್ನೊಂದು ತುಂಬ ಆಶ್ಚರ್ಯ ಅನಿಸಿದ್ದು ಅಂದರೆ ಸುನಿಲ್ ಕುಮಾರ್ ದೇಸಾಯಿ ಅವರು ಇದಕ್ಕೆ ಅಸಿಸ್ಟ್ ಮಾಡ್ತಿದ್ರು, ನಿರ್ದೇಶಕರಾಗಿದ್ದರು ವಿ ಮನೋಹರ್ ಅವರು ಕೂಡ.
ಅಸಿಸ್ಟ್ ಮಾಡ್ತಾಯಿದ್ರು. ಹೌದು, ಸುನಿಲ್ ಕುಮಾರ್ ಮತ್ತು ವಿ ವಿ ಮನೋಹರ್ ಅಲ್ಲ? ಹೌದು ಹೌದು ಹೌದು
ಸೊ ಎಲ್ಲ ಒಂದು ಟೀಮ್ ಅಂತಲೇ ಕರಿಬೋದಲ್ವ ನಾವು, ಕಾಶಿನಾಥ್ ಅವರ ಟೀಮ್ ಅಂತ.
ಹೌದು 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 ಟೀಮ್
ಸೊ ಈ ಟೀಮ್ ಬಗ್ಗೆ ಇನ್ನಷ್ಟು ಮಾತಾಡ್ತಾ, ಜೊತೆಗೆ ನೀವು ಕೊನೆಯಲ್ಲೊಂದು ಪಾಯಿಂಟ್ ಹೇಳಿದ್ರಿ ನನಗೀಗ, ಕಾಶಿನಾಥ್ ಅವರು ಬರೀ ನಿರ್ದೇಶಕರಷ್ಟೇ ಅಲ್ಲ, ಅವ್ರ ಕ್ಯಾರೆಕ್ಟರ್ ಲೈಫೇ ಒಂಥರ ವಿಚಿತ್ರ ವಿಲಕ್ಷಣ ಅಂತ.
ಅಲ್ಲ ಅಲ್ಲ, ಎಸ್, ಬೇರೆ ಇದೆ. ಎಸ್ ಎಸ್ ಎಸ್
ಸೊ ನಿಮ್ಮ ಅನುಭವದಲ್ಲಿ ಕಾಶಿನಾಥ್ ಅವರ ಅನುಭವ, ಕಾಶಿನಾಥ್ ಅವರ ಈ ಅನುಭವ ಜೊತೆಗೆ ಅವರ ಲೈಫಿನ ಒಂದು ಅನುಭವ, ಅದ್ರ ಬಗ್ಗೆ ತಿಳ್ಕೊಳ್ತೀನಷ್ಟು ಜಾಸ್ತಿ.
ಹಾಂ, ಕಾಶಿನಾಥ್ ಅಂದರೆ ಏನು ಅನುಭವ. ಎಸ್
ಆದರೆ ಮುಂದಿನ ಸಂಚಿಕೆಯಲ್ಲಿ ಡಾಕ್ಟ್ರೆ, ಅಲ್ಲಿ ತನಕ ವೀಕ್ಷಕರನ್ನ ಸ್ವಲ್ಪ ವೆಯ್ಟ್ ಮಾಡಿಸೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗ್ತೀವಿ, ಇದರ ಬಗ್ಗೆ ಮಾತಾಡೋಣ, ಅನುಭವ ಸಿನಿಮಾ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana.
ಎಸ್.
ನಮಸ್ಕಾರ.